ನಮಸ್ತೆ, ಈ ಮಾಹಿತಿ ನೋಡ್ಕೊಂಬರೋಣ. ಹೆಜ್ಜೆಹೆಜ್ಜೆ ಇಟ್ಟರೂ ಜೀವನದಲ್ಲಿ ಮುನ್ನಡೆಯಲು ಸಾಧ್ಯವಿಲ್ಲ ಎಂದುಕೊಳ್ಳುವವರು ಕೂಡಲೇ ಈ ದೀಪವನ್ನು ಹಚ್ಚಿ ನರಸಿಂಹನನ್ನು ಪೂಜಿಸಿದರೆ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯಾಗುತ್ತದೆ. ಕಷ್ಟಗಳನ್ನು ದೂರ ಮಾಡುವ ನರಸಿಂಹ ದೀಪಾರಾಧನೆ ಮಾಡಿ. ನೆಮ್ಮದಿಯ ಜೀವನ ನಡೆಸುತ್ತಿರುವವರು ಹಠಾತ್ತನೆ ಏನಾದರೂ ಸಮಸ್ಯೆ ಎದುರಿಸಿ ಕ್ರಮೇಣ ಆರ್ಥಿಕ ಸ್ಥಿತಿ ಕುಸಿದು ಆಸ್ತಿ ಕಳೆದುಕೊಂಡು ಆರ್ಥಿಕ ಸಂಕಷ್ಟ ಸಿಲುಕಿ ಅನುಭವಕ್ಕೆ ತುತ್ತಾಗುವ ಜನರನ್ನು ಹಂತ ಹಂತವಾಗಿ ಸಂಕಷ್ಟದಿಂದ ದೂರ ಮಾಡಿ ಸುಸ್ಥಿತಿಗೆ ತರುವ ಅದ್ಭುತ ದೇವರು ಎಂದರೆ ನರಸಿಂಹ ದೇವರು. ತೀವ್ರ ಸಂಕಟ. ಅಂತಹ ನರಸಿಂಹನಿಗೆ ದೀಪವನ್ನು ಹಚ್ಚಿ ಪೂಜಿಸಿದರೆ ನಮ್ಮ ಜೀವನದಲ್ಲಿ ಆಗಬಹುದಾದ ಕಷ್ಟಗಳು ದೂರವಾಗುತ್ತವೆ. ನೀವು ಈ ಪೂಜೆಯನ್ನು ಮಾಡಲು ಸಾಧ್ಯವಾದರೆ, ಹತ್ತಿರದ ನರಸಿಂಹ ದೇವಾಲಯವಿದ್ದರೆ ನೀವು ಆ ದೇವಾಲಯದಲ್ಲಿ ಅದನ್ನು ಮಾಡಲು ಪ್ರಾರಂಭಿಸಬಹುದು. ನರಸಿಂಹ ದೇವಾಲಯವಿಲ್ಲದಿದ್ದರೂ ತಮ್ಮ ಮನೆಯಲ್ಲಿ ನರಸಿಂಹ ದೇವರನ್ನು ಆಲೋಚಿಸಿ ಈ ಪೂಜೆಯನ್ನು ಮಾಡಬಹುದು. ಈ ಆಚರಣೆಯನ್ನು ಮಾಡಲು ನಮಗೆ ಐದು ವೀಳ್ಯದೆಲೆಗಳು ಮತ್ತು ಐದು ಅಗಲ ದೀಪಗಳು ಬೇಕಾಗುತ್ತವೆ. ಮೊದಲು ಉತ್ತಮವಾದ ವೀಳ್ಯದೆಲೆಗಳನ್ನು ಆರಿಸಿ ಮತ್ತು ಅವುಗಳನ್ನು ಸ್ವಚ್ಛಗೊಳಿಸಿ ಮತ್ತು ವೀಳ್ಯದೆಲೆಯ ನಾಲ್ಕು ಬದಿಗಳಲ್ಲಿ ಶ್ರೀಗಂಧ ಮತ್ತು ಕುಂಕುಮವನ್ನು ಲೇಪಿಸಿ. ನಂತರ ವೀಳ್ಯದೆಲೆಯ ತುದಿಯನ್ನು ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಮತ್ತು ಮತ್ತು ವೀಳ್ಯದೆಲೆಯ ಮೇಲೆ ಶ್ರೀಗಂಧ ಮತ್ತು ಕುಂಕುಮದೊಂದಿಗೆ ಹೊಸದಾಗಿ ಖರೀದಿಸಿದ ಐದು ಅಗಲ ದೀಪಗಳನ್ನು ಇರಿಸಿ. ನಂತರ ಆ ಅಗಲ ದೀಪಗಳಲ್ಲಿ ತುಪ್ಪವನ್ನು ಸುರಿದು ಹತ್ತಿಯ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ನರಸಿಂಹನಿಗೆ ಶುಭ ಸಮಯವಾದ ಸಂಜೆ ನಾಲ್ಕು ಮೂವತ್ತರಿಂದ ಆರರವರೆಗೆ ಈ ದೀಪವನ್ನು ಬೆಳಗಿಸಬೇಕು. ಈ ಪೂಜೆಯನ್ನು ಯಾವುದೇ ದಿನದಂದು ಪ್ರಾರಂಭಿಸಬಹುದು. ನಮಗೆ ಸಾಧ್ಯವಾಗುವಷ್ಟು ಕಾಲ ಅಂದರೆ ನಲವತ್ತೆಂಟು ದಿನ ನಿರಂತರವಾಗಿ ಹೋಗಬಹುದು ಅಥವಾ ನಮ್ಮ ಕಷ್ಟಕ್ಕೆ ತಕ್ಕಂತೆ ಆ ದಿನಗಳನ್ನು ಹೆಚ್ಚಿಸಬಹುದು. ಕನಿಷ್ಠ ನಲವತ್ತೆಂಟು ದಿನಗಳವರೆಗೆ ಈ ದೀಪವನ್ನು ಬೆಳಗಿಸಿ. ಹೀಗೆ ಹತ್ತಿಯ ಬತ್ತಿಯಿಟ್ಟು ದೀಪ ಹಚ್ಚಿದ ನಂತರ.
ನರಸಿಂಹನ ಸ್ತುತಿ ತಿಳಿದರೆ ಅವನ ಸ್ತುತಿ ಹೇಳಬೇಕು. ಸ್ತುತಿ ಗೊತ್ತಿಲ್ಲದವರು ಓಂ ನರಸಿಂಹಸ್ವಾಮಿ ನಮಃ ಎಂದು ಲಕ್ಷ್ಮೀ ನರಸಿಂಹ ಮಂತ್ರವನ್ನು ಪಠಿಸಿ. ಓಂ ಹ್ರೀಂ ಕ್ಷಾಂಗ್ ಶ್ರೀಂ ಲಕ್ಷ್ಮೀ ನರಸಿಂಹೇಂಗೆ ನಮಃ. ಓಂ ಕ್ಲೀಂಗ್ ಕ್ಷಾಂಗ್ ಶ್ರೀಂ ಲಕ್ಷ್ಮೀ ದೈವೇ ನಮಃ. ಈ ಮಂತ್ರದ ಮುಖಾಂತರ ನಾವು ಲಕ್ಷ್ಮೀದೇವಿಯೊಂದಿಗೆ ನರಸಿಂಹನನ್ನು ಕೂಡ ಆರಾಧಿಸಲಾಗಿದೆ. ನೂರ ಎಂಟು ಬಾರಿ ಹೇಳಬಹುದು. ಸ್ಥಿರ ಮನಸ್ಸಿನಿಂದ ತನ್ನ ನಾಮಸ್ಮರಣೆ ಮಾಡುತ್ತಾ ಕಟ್ಟುನಿಟ್ಟಾಗಿ ಆ ಸ್ಥಳದಲ್ಲಿ ನರಸಿಂಹನು ಕಾಣಿಸಿಕೊಳ್ಳುತ್ತಾನೆ. ವಾರಕ್ಕೊಮ್ಮೆ ಅಂದರೆ ಶನಿವಾರ ಅಥವಾ ಬುಧವಾರ ನರಸಿಂಹನಿಗೆ ಪಾನಕ ನೈವೇದ್ಯವನ್ನು ಮಾಡಬೇಕು. ಈ ಸರಳವಾದ ನರಸಿಂಹನ ದೀಪಾರಾಧನೆಯನ್ನು ಶ್ರದ್ಧೆಯಿಂದ ಮಾಡಿ ಜೀವನದಲ್ಲಿ ಕಷ್ಟಗಳನ್ನು ತೊಲಗಿಸಿ ಯಶಸ್ಸು ಪಡೆಯೋಣ. ಸ್ನೇಹಿತರೆ, ಇವತ್ತಿನ ದೀಪಾರಾಧನೆಯ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.